ಸಚಿವರಾದ ಸತೀಶ್ ಜಾರಕಿಹೊಳಿ ಅವರಿಗೆ, ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ, ನಮ್ಮ ಮತಕ್ಷೇತ್ರದ ಶಾಸಕರಾದ ರಾಜಣ್ಣ ಕಾಗೆ ಅವರಿಗೆ.
ಸರ್, ಇದು ರೋಡು ಆಗಿ 8 ತಿಂಗಳಾಗೈತೆ ಸರ್. ಮೇಂಟೈನ್ ಹೋದಾರ ರೀ. ಬರೀ ಹಳ್ಳ ಎದ್ದತ್ರಿ. ಈಗ ಏನ್ರಿ ನಮಗೆ ಗಡಿ ನಾಡಕ್ಕೆ ನಡೀತೈತ್ರಿ ಇದು. ಅಂದ್ರೆ ಬಟ್ ಆ ಕಡೆ ಮಹಾರಾಷ್ಟ್ರ ಜನಸಂಖ್ಯೆ ಜಾಸ್ತಿ ಐತ್ರಿ, ಈ ಕಡೆ ಕರ್ನಾಟಕದಾಗ ಯೂಸಿಂಗ್ ಐತಿ. ಬಟ್ ಅವ್ರು ಏನು ಮಾಡ್ಲತ್ತ, ವಿದ್ಯಾರ್ಥಿಗಳು 100 ವಿದ್ಯಾರ್ಥಿಗಳು ಅದಾವ್ರಿ ಮಹಾರಾಷ್ಟ್ರದಿಂದ. ಬಸ್ಸಿಗೆ ಹೋಗ್ಲಕ್ಕ ಮಾಡ್ಲಕ್ಕ ಅಲ್ಲಿಂದ ಗಾಡಿ ಮೇಲೆ ಬರೋದು ಹೋಗೋದು ಭಾಳ ತೊಂದರೆ ಐತ್ರಿ ಇಲ್ಲಿ. ಹಿಂಗಾಗಿ ಒಂದು ನಾಲ್ಕು ಹುಡುಗರು ಬಿದ್ದಾವ್ರಿ ಈಗ, ಕೈ ಕಾಲು ಮುರ್ಕೊಂಡವ್ರಿ ಈಗ ಆಲ್ರೆಡಿ. ಈ ಟೈಪ್ ರೋಡಾಗಿ 8 ತಿಂಗಳಾತು ಇದನ್ನು ಈಗ ಹಿಂಗೆ ಉಗಿದು ಹೋಗಿಬಿಟ್ಟಾರ್ರಿ. ಎಲ್ಲ ಕಲ್ಲೆಲ್ಲ ಎದ್ದು ಎಲ್ಲಾಗಿ ಗಾಡಿ ಹೋಗ್ಲಕ್ಕ ಬರಂದಂಗೆ ಹಾಗೂ ರೈತರಿಗೆ ದೊಡ್ಡ ಸಮಸ್ಯೆ ಆಗೈತೆ ರೀ. ಅಂದ್ರೆ ಹಾಲು ಉತ್ಪಾದನೆ ಹೆಚ್ಚೈತೆ ರೀ. ಅದರಿಂದ ಹಾಲು ಹಾಕ್ಲಕ್ಕ ಬರ್ಲಾಕ ಭಾಳ ತೊಂದರೆ ಐತ್ರಿ ಇದು ಸತದಾಗ.
ಇದು ಯಾವ ಊರಿಂದ ಎಲ್ಲಿ ಹೋಗಿ?
ಎಲ್ಲಿ ಇದು ಸರ್, ಮಹಾರಾಷ್ಟ್ರ ಗಡಿ ವಜ್ರವಾಡದಿಂದ ಇದು ಸರ್ ಮಲಾಬಾದಕ್ಕೆ ಬರ್ಬೇಕು ಇದು.
ಹಾಂ ರೀ, ಎಷ್ಟು ಕಿಲೋಮೀಟರ್ ಆಗತ್ತೆ
ಸರ್? ಇದು ಟೋಟಲ್ 180 ಆಗ್ತದೆ. ಅಂದ್ರೆ 1.5 ಕಿಲೋಮೀಟ್ರ್ ಆಯ್ತು ರೀ, 1.5 ಕಿಲೋಮೀಟ್ರ್.
ಗುತ್ತಿಗೆದಾರ?
ಹಾಂ, ಗುತ್ತಿಗೆದಾರ ಆಪ್ಸೆಕ್ ಘಟನೆ ಅಂತ ಹಿಡ್ದಿದ್ರಿ ಸರ. ಅವ್ರು ಹೇಳ್ತಾರೆ ಬರೀ 4 ದಿನ 4 ದಿನ ಅಂತ ಇದೇ ಹೇಳ್ಕೊತ ಬರ್ಲತ್ತಾರ ರೀ. ಅದೇ ಇನ್ನೂ ಆದರೂ ಮಾಡಿಲ್ಲ. ಮತ್ತು ಅಷ್ಟು ಮೀರಿ ಅವ್ರಿಗೆ ಸಿಚುವೇಶನ್ ಒಂದು 10 ಸರ ಹೇಳಿರ್ಬೇಕ್ರಿ ನಾವು ಹೋಗಿ ಕಂಟು ಬಿದ್ದ ಅವ್ರು ಮಾಡವಾರ್ರಿ.
MLA ಅವ್ರ ಗಮನಕ್ಕೆ ಅಂತಂದ್ರೆ?
MLA ಗಮನಕ್ಕೂ ಹೇಳಿದ್ವಿ ರೀ, MLA PAಗೆ ಹೇಳಿದ್ವಿ ರೀ ರಾಜುನ. ಸರ್ ಹಿಂಗೆ ಮಾಡ್ಲತ್ತಾರ ರೀ, ಹಿಂಗೆ ಜರ ಹೇಳಿರ್. ಆಯ್ತು ಸರ್ ಹೇಳ್ತೀವಿ ರೀ, 4 ದಿನ ಆಯ್ತು ರೀ ಮಾಡ್ತಾನ್ರಿ, ಹಂಗೆ ಹಿಂಗೆಲ್ಲ ಹೇಳಿದ್ರು. ಹೇಳಿ ಅಷ್ಟು ಮೀರಿ ಕೇರ್ ಆಗಿಲ್ಲ ಈ ರಸ್ತಾದ. ಯಾರೂ ನೋಡವರ. ರೈತರು ಇಟ್ಟು ಸಮಸ್ಯೆ ಆಗೈತಿ. ಮೊನ್ನೆ ಒಂದು ಇಬ್ಬರು ಹೆಣ್ಮಕ್ಳು ಬಿದ್ದ ಕೈ ಕಾಲು ಮುರ್ಕೊಂಡಾರ್ರಿ.
ಈ MLA ಯಾರು ಬರ್ತಾರೆ ಈಗ?
MLA sir ರಾಜವನ್ನ ಕಾಗೆ ಅದಾರ ರೀ.
ಈಗ ನಿಮ್ಗೆ ಏನಾಗಬೇಕಾಗಿತ್ತು ರೀ?
ನಮಗೆ ಈ ಸರ್ ರಸ್ತಾ ಆಗ್ಬೇಕಾಗಿತ್ತು ಸರ್ ಡಾಂಬರೀಕರಣ. ಆಗ್ತಾನೆ ಆಗ್ತಾನೆ ಮಾಡ್ಕೊತ ಬರ್ಲಾಕತ್ತೀನಿ. 8.5 ತಿಂಗಳು ಆತ್ರಿ ಸರ್. ಇದು ಮೆಟ್ಲಿಗೆಲ್ಲ ಕಿತ್ತು ಹೋಗೈತ್ರಿ. ರೈತರ ಗಾಡಿ ಹಾಯ್ಲಕ್ಕೆ ಸಮಸ್ಯೆ ಆಗೈತ್ರಿ, ವಿದ್ಯಾರ್ಥಿಗಳಿಗೆ ದೊಡ್ಡ ಸಮಸ್ಯೆ ಆಗೈತ್ರಿ. ಹಿಂಗಾಗಿ ಅವು ಈ ಕಡೆ ಗಾಡಿ ಬರೋದು ಅಂಜಿಕ್ ಬಂದು ಎಲ್ಲ ಬಿದ್ದು ಮನೆ ಹಾಲಿನ ಕಿಟ್ಲಿನೂ ಒಂದು ನಾಲ್ಕೈದು ಬಿದ್ದವ್ರಿ ಸರ್. ಯಾವ ರೈತರ ಸಮಸ್ಯೆ ಯಾರು ಕೇಳೋರ್ರಿ?
ನಿಮ್ಮ ಹೆಸರು?